ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಬ್ರಾಕ್ಲಿ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬ್ರಾಕ್ಲಿಯಿಂದ ಸಿಗುವ ಅದರಿಂದ ಆಗುವಂಥ ಅಡ್ವಾಂಟೇಜ್ಗಳ ಬಗ್ಗೆ ತಿಳಿತಾ ಹೋಗೋಣ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ ನೋಡ್ತಾ ಹೋದರೆ ಹೃದಯದ ಆರೋಗ್ಯ. ಬ್ರೋಕಲಿಯಲ್ಲಿ ಸಿಗುವ ಪೊಟ್ಯಾಷಿಯಂ ಮತ್ತು ಫೈಬರಿಂದ ಹೃದಯದ ಸಮಸ್ಯೆಗಳನ್ನು ತಡೆಹಿಡಿಯಲು ಅಥವಾ ಹೃದಯದ ಸಮಸ್ಯೆ ಆಗದೇ ಇರೋ ರೀತಿಯಾಗಿ ಬ್ರೋಕಲಿ ನೋಡ್ಕೊಳ್ಳುತ್ತೆ. ಹಾಗೆ ಇದರಲ್ಲಿ ಕಬ್ಬಿಣ ಅಂಶದನ್ನು ನಮಗೆ ಬೇಕಾಗಿರುವಂಥ, ನಮಗೆ ಅವಶ್ಯಕವಾಗಿರುವಂಥ ಕಬ್ಬಿಣದ ಶಕ್ತಿಯನ್ನು ಕೂಡ ನಾವು ಬ್ರೋಕಲಿಯಿಂದ ಪಡ್ಕೋಬೋದು. ಹಾಗೆ ನಮ್ಮ ಹಿಮೋಗ್ಲೋಬಿನ್ ಮಟ್ಟವನ್ನು ಕೂಡ ಇದು ಸುಧಾರಿಸಲು ಸಹಾಯ ಮಾಡುತ್ತೆ. ನಾವು ಬ್ರೋಕಲಿಯನ್ನು ತಿನ್ನೋದ್ರಿಂದ ಅಥವಾ ಬ್ರೋಕಲಿಯನ್ನು ನಾವು ಉಪಯೋಗಿಸೋದ್ರಿಂದ ನಮಗೆ ಉತ್ತಮ ಪ್ರಮಾಣದ ಪ್ರೋಟೀನ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ಯಾರ್ಯಾರು ಸಸ್ಯಾಹಾರಿಗಳಿದ್ದಾರೆ ಅವರಿಗೆ ಹೆಚ್ಚಿನ ಪ್ರೋಟೀನ್ ಅವಶ್ಯಕತೆ ಇರೋದ್ರಿಂದ ನಾವು ಬ್ರೋಕಲಿಯನ್ನು ಮಾಂಸಾಹಾರಕ್ಕಾಗಿ ಪರ್ಯಾಯವಾಗಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನಾವು ಬ್ರೋಕಲಿಯನ್ನು ಯೂಸ್ ಮಾಡ್ತಾ ಹೋಗೋದ್ರಿಂದ ಇನ್ನೊಂದು ಬಹುಮುಖ್ಯವಾದ ಪ್ರಯೋಜನ ಏನಂದ್ರೆ ಕ್ಯಾನ್ಸರ್ ಸೆಲ್ಸ್ ಬೆಳವಣಿಗೆಯನ್ನು ಇದನ್ನು ತಡೆಗಟ್ಟುತ್ತೆ. ಇದರಲ್ಲಿ ಆಂಟಿ ಕ್ಯಾನ್ಸರ್ ಗುಣಗಳಿರೋದ್ರಿಂದ ನಾವು ಬ್ರೋಕಲಿಯನ್ನು ಉಪಯೋಗಿಸೋದು ತುಂಬಾ ಅವಶ್ಯಕ. ಇನ್ನೂ ಒಂದು ಇದರಲ್ಲಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ವಿಟಮಿನ್ ಸಿ ಇರೋದ್ರಿಂದ ನಮಗೆ ಚರ್ಮದ ರೋಗವನ್ನು ಕೂಡ ಇದು ಸುಧಾರಿಸುತ್ತೆ. ಮತ್ತೆ ನಮಗೆ ಯಾವುದೇ ರೀತಿಯಾದ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕೂಡ ಇದು ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಕಬ್ಬಿಣದ ಆರೋಗ್ಯ, ಕಣ್ಣಿನ ಆರೋಗ್ಯ. ಬ್ರೋಕಲಿಯಲ್ಲಿ ವಿಟಮಿನ್ ಎ ಇರೋದ್ರಿಂದ ನಮಗೆ ಕಣ್ಣಿನ ಕೂಡ ಅಂದರೆ ದೃಷ್ಟಿದೋಷ ಇದ್ರೂ ಕೂಡ ಬ್ರೋಕಲಿಯಿಂದ ನಮಗೆ ದೃಷ್ಟಿದೋಷ ಸಮಸ್ಯೆ ಪರಿಹಾರ ಪರಿಹಾರ ಆಗುತ್ತೆ. ಹಾಗೆ ಬ್ರೋಕಲಿ ಕೂಡ ಹಸಿವಿನನ್ನ ನಿಯಂತ್ರಣ ಮಾಡುತ್ತೆ. ಯಾರ್ಯಾರು ಡಯಟ್ ಮಾಡ್ತಾ ಹೋಗ್ತೀರಾ, ಇದರಲ್ಲಿ ಹೆಚ್ಚು ಫೈಬರ್ ಅಂಶ ಇರೋದ್ರಿಂದ ನಮಗೆ ಹೊಟ್ಟೆ ಹಸಿವು ಇದು ಹೊಟ್ಟೆ ಹಸಿವನ್ನು ನಿಯಂತ್ರಿಸುತ್ತೆ. ಹಾಗಾಗಿ ನಾವು ಬ್ರೋಕಲಿಯನ್ನು ನಮ್ಮ ಡಯಟ್ ಫುಡ್ ಲಿಸ್ಟಲ್ಲಿ ಸೇರಿಸ್ತಾ ಹೋದರೆ ನಾವು ಅತಿ ಬೇಗವಾಗಿ ನಮ್ಮ ತೂಕವನ್ನು ಕಾಪಾಡ್ಕೊಳ್ಬೋದು. ಹಾಗೆ ಇದು ಡಯಾಬಿಟಿಸ್ ಅನ್ನು ಕೂಡ ನಮಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಡಯಾಬಿಟಿಸ್ ಆಗಿರ್ಬೋದು, ಮತ್ತೆ ಸಕ್ಕರೆ ಮಟ್ಟವನ್ನು ನಮ್ಮ ನಮ್ಮ ರಕ್ತದಲ್ಲಿರುವಂಥ ಸಕ್ಕರೆಯ ಮಟ್ಟವನ್ನು ಕೂಡ ಇದು ಸುಧಾರಿಸುತ್ತೆ. ಹಾಗೆ ಇದರಲ್ಲಿ ಇಮ್ಯುನಿಟಿ ಕೂಡ ನಾವು ಏನು ಹೇಳ್ತೀವಿ, ಶ್ವೀ ಶೀತ ಆಗಿರ್ಬೋದು, ಜ್ವರ ಆಗಿರ್ಬೋದು, ಕೆಮ್ಮು, ಇದೆಲ್ಲದ್ರಿಂದನೂ ಕೂಡ ನಮ್ಮನ್ನ ಇಮ್ಯುನಿಟಿ ಪವರನ್ನು ಇದು ಹೆಚ್ಚಿಸ್ತಾ ಹೋಗುತ್ತೆ. ಮತ್ತೆ ಹಾರ್ಮೋನ್ ಸಮತೋಲನ, ಈಗಿನ ಎಲ್ಲ ಯಂಗ್ಸ್ಟರ್ಸಲ್ಲಿ ಆಗ್ತಾ ಇರೋದು ಹಾರ್ಮೋನ್ ಇಂಬ್ಯಾಲೆನ್ಸ್. ನಾವು ಆದಷ್ಟು ಬ್ರೋಕಲಿಯನ್ನು ಯೂಸ್ ಮಾಡ್ತಾ ಹೋದರೆ ನಮ್ಮಲ್ಲಿ ಹಾರ್ಮೋನ್ಸ್ ವೇರಿಯೇಷನ್ಸ್ ಏನಾಗ್ತಾ ಇರುತ್ತೆ ಅದನ್ನು ಸಮತೋಲನಗೊಳಿಸಲು ಬ್ರಾಕ್ಲಿ ಬಂದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಡಯಟ್ ಫುಡ್ ಆಗಿ ನಾವು ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ತೂಕವನ್ನು ನಿಯಂತ್ರಿಸಲು ಬ್ರೋಕಲಿ ತುಂಬ ಸಹಾಯ ಮಾಡ್ತಾ ಹೋಗುತ್ತೆ.
ಮತ್ತೆ ಬ್ಲಡ್ ಪ್ರೆಷರ್ ನಿಯಂತ್ರಣ, ಬ್ರೋಕಲಿಯಲ್ಲಿ ಬ್ಲಡ್ ಪ್ರೆಷರ್ ಕೂಡ ನಿಯಂತ್ರಣ ಮಾಡುತ್ತೆ. ಇದರಲ್ಲಿ ಪೊಟ್ಯಾಷಿಯಂ ಆಗಿರ್ಬೋದು ಅಥವಾ ಮೆಗ್ನೀಷಿಯಂ ಆಗಿರ್ಬೋದು, ಎರಡೂ ಇರೋದ್ರಿಂದ ರಕ್ತದ ಒತ್ತಡ ಕಡಿಮೆ ಮಾಡಲು ಬ್ರೋಕಲಿ ಸಹಾಯ ಮಾಡ್ತಾ ಹೋಗುತ್ತೆ. ಗರ್ಭಿಣಿ ಮಹಿಳೆಯರಿಗೆ ಆರೋಗ್ಯ, ಬ್ರೋಕಲಿ ಇರೋ ತಗೊಳ್ಳೋದ್ರಿಂದ ಗರ್ಭಿಣಿ ಮಹಿಳೆಯರು ಬ್ರೋಕಲಿ ಬ್ರೋಕಲಿ ತಿನ್ನೋದ್ರಿಂದ ತಾಯಿ ಆರೋಗ್ಯ ಹಾಗೂ ಮಗುವಿನ ಬೆಳವಣಿಗೆಗೆ ಇದು ತುಂಬಾ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತಾ ಇದೆ. ದೀರ್ಘಕಾಲಿಕ ಆರೋಗ್ಯ, ಬ್ರೋಕಲಿಯನ್ನು ನಾವು ಬೇರೆ ಬೇರೆ ವಿಧವಾಗಿ ತಿನ್ನೋದ್ರಿಂದ, ಬೇರೆ ಬೇರೆ ವಿಧವಾಗಿ ನಾವು ಸೇವಿಸೋದ್ರಿಂದ ನಮ್ಮ ಉತ್ತಮವಾದ ಆರೋಗ್ಯವನ್ನು ನಾವು ಪಡ್ಕೋಬಹುದು. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.